ಈ ಗ್ರಾಮಕ್ಕೆ ಎರಡು ಕೆರೆಗಳಿದ್ರೂ ಸಹ ಹನಿ ಹನಿ ನೀರಿಗೂ ತತ್ವಾರ ಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೆಲ ಗ್ರಾಮಸ್ಥರು ಮಾಡಿದಂತಹ ಒಂದು ಸಣ್ಣ ತಪ್ಪಿನಿಂದಾಗಿ ಇಡೀ ಗ್ರಾಮವೇ ನೀರಿಗಾಗಿ ಪರಿತಪಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದು ಹುಬ್ಬಳ್ಳಿ ತಾಲೂಕಿನ ಉಮಚಗಿ ಗ್ರಾಮದ ವ್ಯಥೆ ಅಂತಲೇ ಹೇಳ್ಬೋದು. ಯಾಕಂದರೆ ಹನಿ ಹನಿ ನೀರಿಗೂ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿ ಏನು ಎರಡು ಕೆರೆಗಳಿದ್ರೂ ಸಹ ಏನು ಯಾವುದೋ ಒಬ್ಬ ವ್ಯಕ್ತಿ ಸಾವನ್ನಪ್ಪಿದಾನ ಅನ್ನೋ ಒಂದು ಕಾರಣಕ್ಕಾಗಿ ಕೆಲವೊಬ್ಬ ಗ್ರಾಮಸ್ಥರು ಅದನ್ನು ಇಡೀ ನೀರನ್ನು ಖಾಲಿ ಮಾಡಿಸ್ಬೇಕಂತೇಳಿ ಡಿಮ್ಯಾಂಡ್ ಮಾಡೋದಂಥ ಸಂದರ್ಭದಲ್ಲಿ ಇಡೀ ಒಂದು ಕೆರೆ ನೀರನ್ನು ಖಾಲಿ ಮಾಡಲಾಗಿತ್ತು. ಇನ್ನೊಂದು ಕೆರೆ ಬಹುತೇಕ ಬತ್ತಿ ಹೋಗಿರೋದ್ರಿಂದಾಗಿ ಈ ಗ್ರಾಮಕ್ಕೆ ಟ್ಯಾಂಕರ್ ಮೂಲಕ, ಅಂದರೆ ಧಾರವಾಡ ಜಿಲ್ಲೆಯಲ್ಲಿ ಒಂದೇ ಒಂದು ಗ್ರಾಮಕ್ಕೆ ಟ್ಯಾಂಕರ್ ಮೂಲಕ ನೀರು ಪೂರೈಕೆ ಮಾಡಲಾಗ್ತದೆ, ಅದು ಉಮಚಗಿ ಗ್ರಾಮಕ್ಕೆ ಮಾತ್ರ. ಇಲ್ಲಿ 2 ದಿನಗಳಿಗೆ ಒಮ್ಮೆ ಈ ಗ್ರಾಮಸ್ಥರಿಗೆ ನೀರು ಸಿಗುತ್ತೆ, ಅದು ಸಹ ಒಂದು ಕುಟುಂಬಕ್ಕೆ 4 ಕೊಡ ಮಾತ್ರ. ಅಂದರೆ ಈಗ ಏನಾದರೂ ನಾವು ನೀರು ಬೇಕಂದ್ರೆ ಏನೋ ಈಗ ಮನೆ ಅಂದ್ಕೂಡಲೇ ಜಾನುವಾರು ಇರ್ತದೆ, ಮನೆ ಏನು ಅಡುಗೆ ಮಾಡೋದಿರ್ಬೋದು, ಬೇರೆ ಬೇರೆ ಕುಡಿಯೋ ನೀರಿಂದ ಇರ್ಬೋದು, ಪ್ರತಿಯೊಂದು ಕೆಲಸಕ್ಕೂ ಸಹ ನಮಗೆ ಕುಡಿಯೋ ನೀರು ಬೇಕೇ ಬೇಕು. ಅದರಲ್ಲೂ ಸಹ ಜಾನುವಾರುಗಳ ನಿರ್ವಹಣೆ ಮಾಡೋದಂದ್ರೆ ಅಷ್ಟು ಸುಲಭದ ಮಾತಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಈ ಗ್ರಾಮಕ್ಕೆ ಒಂದು ರೀತಿಯಲ್ಲಿ ಈಗಿನ ಫೆಬ್ರವರಿ ಎಂಡ್, ಅಂದರೆ ಈ ಫೆಬ್ರವರಿ ಎಂಡ್ನಲ್ಲಿನೇ ಈ ರೀತಿಯ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂದರೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಪರಿಸ್ಥಿತಿ ನಿರ್ಮಾಣವಾಗುತ್ತೆ ಅನ್ನೋದು ನೀವು ಖಂಡಿತವಾಗಿಯೂ ಒಂದು ಊಹೆಗೂ ಒಂದು ಊಹೆ ಮಾಡಲಿಕ್ಕೂ ಸಾಧ್ಯವಿಲ್ಲ. ಆ ರೀತಿಯ ಒಂದು ಭಯ ಖಂಡಿತ ಆಗುತ್ತೆ. ಇಲ್ಲಿ ಏನಂದ್ರೆ ಅಂದ್ರೆ ಇಡೀ ಗ್ರಾಮದ ಒಂದು ಇತಿಹಾಸ ತೆಗೆದು ನೋಡಿದಾಗ 2 ಕೆರೆ ಇದ್ದಿದ್ರಿಂದಾಗಿ ಈ ಹಿಂದೆ ಯಾವತ್ತೂ ಸಹ ಕುಡಿಯೋ ನೀರಿನ ಸಮಸ್ಯೆ ಆಗಲಿ ಮತ್ತು ನೀರಿನ ಸಮಸ್ಯೆನೇ ಈ ಗ್ರಾಮಕ್ಕೆ ಆಗಿದ್ದಿಲ್ಲ. ಆದರೆ ಈಗ ಏನು ಒಂದು ಸಣ್ಣ ತಪ್ಪು, ಏನು ವ್ಯಕ್ತಿ ಸತ್ತಿದ್ದಾನಂತೇಳಿ ಏನು ಕೆರೆ ಖಾಲಿ ಮಾಡಿಸಿದ್ರು, ಆ ಒಂದು ಸಣ್ಣ ತಪ್ಪಿನಿಂದಾಗಿ ಈಗ ಗ್ರಾಮಸ್ಥರು ಏನಂದ್ರೆ ಕೆರೆ ನೀರು ಖಾಲಿ ಆದ ಕೂಡಲೇ ಎಲ್ಲರೂ ಸಹ ಒಂಥರ ಬಾಯ್ ಬಾಯ್ ಬಡ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ ಏನು ಹುಬ್ಬಳ್ಳಿಯಿಂದ ಟ್ಯಾಂಕರ್ ಮೂಲಕ ಏನು ಪೂರೈಕೆ ಮಾಡ್ತಾರೆ, ಅದು ಹುಬ್ಬಳ್ಳಿಯಿಂದ ಜಲಮಂಡಳಿ ಮೂಲಕ ನೀರು ಪೂರೈಕೆ ಆಗ್ತಾ ಇದೆ. ಇದರಿಂದಾಗಿ ಏನಂದ್ರೆ ಅಲ್ಲಿ ದಿನಕ್ಕೆ 3 ಟ್ಯಾಂಕರ್, ಅಂದ್ರೆ ಒಂದೊಂದು ವಾರ್ಡ್ಗೆ 2 ದಿನಗಳಿಗೊಮ್ಮೆ ಒಂದೊಂದು ವಾರ್ಡ್ಗೆ ಪೂರೈಕೆ ಮಾಡಲಾಗ್ತಾ ಇದೆ. ಹೀಗಾಗಿ ಒಂದು ಮನೆಗೆ ಏನು ನೀರು 4 ಕೊಡ ನೀರು ಅಂತೇಳಿ ಏನು ನಿಗದಿ ಮಾಡಿದರೆ ಅದಕ್ಕೂ ಸಹ ಒಂದು ಕಾರ್ಡ್ ವಿತರಣೆ ಮಾಡಲಾಗಿದೆ. ಆ ಕಾರ್ಡ್ ತೆಗೆದುಕೊಂಡು ಹೋದ್ರೆ ಮಾತ್ರ 4 ಕೊಡ ನೀರು ನಿಮ್ಗೆ ಸಿಗುತ್ತೆ, ಇಲ್ಲಾಂದ್ರೆ ಆ ನೀರನ್ನು ಸಹ ಸಿಗಲ್ಲ. ಅದು ಸಹ 2 ದಿನಗಳಿಗೆ ಒಮ್ಮೆ ಅಂತಂದ್ರೆ ಖಂಡಿತವಾಗಿಯೂ ಈ ಗ್ರಾಮಸ್ಥರು ಒಂದು ರೀತಿಯಲ್ಲಿ ಚಿಂತಾಕ್ರಾಂತರಾಗುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಜೊತೆಗೆ ಏನಂದ್ರೆ ಏನು ಟ್ಯಾಂಕರ್ ಹುಬ್ಬಳ್ಳಿಯಿಂದ ಬಂದ ಕೂಡಲೇ ಜನ ನನಗೂ ನಿನಗೂ ಅನ್ನೋ ರೀತಿಯಲ್ಲಿ ಬಡದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದು ಹೆಣ್ಮಕ್ಳಂತೂ ಒಂದು ಕೊಡ ನೀರಿಗಾಗಿ ಸಹ ಕಿತ್ತಾಟ ಮಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಿತ್ಯ ಉಮಚಗಿ ಗ್ರಾಮದಲ್ಲಿ ಏನು ಶಾಂತವಾಗಿದ್ದಂತಹ ಉಮಚಗಿ ಗ್ರಾಮ ಈ ನೀರಿನ ಕಾರಣಕ್ಕಾಗಿಯೇ ಒಂದು ರೀತಿಯಲ್ಲಿ ಶಾಂತಿ ಭಂಗ ಆಗಿದೆ ಅಂತಲೇ ಹೇಳ್ಬೋದು. ನಿತ್ಯ ಒಂದಲ್ಲ ಒಂದು ರೀತಿಯ ಜಗಳ, ಆ ಓಣಿಯವರು ಈ ಓಣಿಗೆ ಬಂದು ನೀರು ತುಂಬಿಕೊಂಡ್ರೆ ನೀವು ಇಲ್ಯಾಕೆ ಬಂದ್ರಿ ಅನ್ನೋ ಒಂದು ಪ್ರಶ್ನೆ ಜನ ಮಹಿಳೆಯರದಾಗಿದೆ. ಹೀಗಾಗಿ ಒಬ್ರಿಗೊಬ್ರು ಬರೀ ಕಿತ್ತಾಡುವಂಥ ಕೆಲಸದಲ್ಲಿ ತೊಡಗಿದ್ದಾರೆ. ನೀರು ಬಂತಂದ್ರೆ ಸಾಕು, ನೀರು ಹಿಡಿಯೋ ಸಲುವಾಗಿ ಒಂದು ದೊಡ್ಡ ರೀತಿಯಲ್ಲಿ ಫೈಟ್ ನಡೆಯುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಾತಿನ ಚಕಮಕಿ ಕಾಮನ್ ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಇವು ಏನು ನೀರು ಇದ್ದ ನೀರನ್ನ ಖಾಲಿ ಮಾಡಿಕೊಂಡು ಏನು ಯಾವುದೇ ಮುಂದಾಲೋಚನೆ ಇಲ್ಲದೆ ಏನೋ ನಿರ್ಧಾರ ತೆಗೆದುಕೊಂಡಂತಹ ಪ್ರತಿಫಲ ಇದಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಧಾರವಾಡ ಜಿಲ್ಲೆಯಲ್ಲಿ ಬಹುತೇಕ ಎಲ್ಲ ಗ್ರಾಮಗಳಲ್ಲೂ ಒಂದಷ್ಟು ನೀರಿದೆ, ಆದ್ರೆ ಈ ರೀತಿಯ ಒಂದು ತೀವ್ರವಾದ ನೀರಿನ ಅಭಾವ ಅಂತೂ ಎಲ್ಲೂ ಯಾವ ಗ್ರಾಮದಲ್ಲೂ ಇಲ್ಲ. ಮತ್ತು ಟ್ಯಾಂಕರ್ ಮೂಲಕ ಪೂರೈಕೆ ಮಾಡುವಂಥ ಪರಿಸ್ಥಿತಿ ಮಾತ್ರ ಬೇರೆಲ್ಲೂ ಇಲ್ಲ. ಈ ಒಂದು ಗ್ರಾಮಕ್ಕೆ ಮಾತ್ರ ಟ್ಯಾಂಕರ್ ಮೂಲಕ ನೀರು ಪೂರೈಕೆ ಮಾಡಲಾಗ್ತಾ ಇದೆ. ಈಗ ಮುಂದಿನ ದಿನಗಳಲ್ಲಿ ಹೆಂಗಪ್ಪ ಅನ್ನೋ ಒಂದು ಚಿಂತೆ ಈ ಗ್ರಾಮಸ್ಥರನ್ನು ಕಾಡ್ಲಾರಂಭಿಸಿದೆ. ಯಾಕಂದ್ರೆ ಈಗ ಆಲ್ರೆಡಿ ಕೆರೆ ಏನು ಒಂದು ಕೆರೆ ಸಂಪೂರ್ಣವಾಗಿ ಖಾಲಿಯಾಗಿದೆ, ಇನ್ನೊಂದು ಕೆರೆ ಬತ್ತಿ ಹೋಗಿದೆ. ಹೀಗಾಗಿ ಬಳಸಲಿಕ್ಕೆ ಸದ್ಯಕ್ಕೆ ಅಲ್ಪ ಸ್ವಲ್ಪ ನೀರಿದ್ದು ಅದನ್ನೂ ಖಾಲಿ ಆಯ್ತಂದ್ರೆ ಈಗ ಕುಡಿಯೋ ನೀರಿಗೆ ಏನು 4 ಕೊಡ ಕೊಡ್ತಾರೆ, ಅದು ಯಾವುದಕ್ಕೂ ಸಾಲಲ್ಲ. ಈಗ ಕುಡಿಯೋಕೆ ಸಾಲಲ್ಲ ಅಂದಾಗ ಜನ ಜಾನುವಾರು ಏನು ಮತ್ತು ಅಡುಗೆ ಮಾಡೋದು ಹೇಗೆ ಅನ್ನೋದು ಪ್ರಶ್ನೆ ಮಹಿಳೆಯರದಾಗಿದೆ. ಹೀಗಾಗಿ ಟ್ಯಾಂಕರ್ ಏನು ಬರೀ ನೀವು ಟ್ಯಾಂಕರ್ ಮೂಲಕ ಪೂರೈಕೆ ಮಾಡೋದಾಗಲ್ಲ, ಏನಾದರೂ ಒಂದು ಪೈಪ್ಲೈನ್ ಮಾಡಿ ಒಂದು ಅಂದ್ರೆ ತಾತ್ಪೂರ್ತಿಕವಾದ ಒಂದು ವ್ಯವಸ್ಥೆನ ಮಾಡಬೇಕು ಅಂತೇಳಿ ಜನ ಆಗ್ರಹಿಸ್ತಾ ಇದ್ದಾರೆ.
ಸರ್ ನೋಡಿ, ನಮಗೆ ನೀರಿನ ತೊಂದರೆ ಭಾಳ ಆಗ್ತಾ ಇದೆ. ಈ ಗಾಡಿ 2 ದಿನಕ್ಕೊಮ್ಮೆ ಬರುತ್ತೆ. ನೀರು 4 ಕೊಡ ಕೊಡ್ತಾರ. ಕುಡಿಯಾಕ, ಅಡ್ಗೆ ಮಾಡಕ್ಕೆ, ದನಕರುಗಳು ನೀರು ಸಾಲ ಕುಂತಿಲ್ಲ. ಹೊಳ್ಳಿ ನಮ್ಮ ಊರಿನಲ್ಲಿ 4 ವರ್ಷ ಆತು, ಏನದು ಪೈಪ್ಲೈನ್ ಹಾಕಿ ಇನ್ನೂ ಮಟ್ಟ ನೀರು ಬರ್ತಾ ಇಲ್ಲ. ಹಿಂಗಾದ್ರೆ ಹೆಂಗೆ ಮಾಡ್ಬೇಕು ನಾವು? ಈ ನೀರಿನ ಗಾಡಿ ಜರೂರತ್ತಿಲ್ಲ ನಮ್ಗೆ. ನಲ್ಲಿ ನೀರು ಬಿಡಾಕ ಹಚ್ಚ್ರಿ. 1 ತಾಸಾಗಲಿ 2 ತಾಸಾಗಲಿ ನಮ್ಗೆ ಮನೆ ಮನೆಗೆ ನಳ ಹಾಕಿಸ್ಕೊಡ್ರಿ. ನಮ್ಗೆ ಈ ನೀರು ಕಾಯಕ್ಕಾಗಂಗಿಲ್ಲ ಡೈಲಿ ಡೈಲಿ. ಪ್ಲೀಸ್ ಸಹಾಯ ಮಾಡ್ರಿ. ದಿನ ದಿನ ಇದ ಕಾಯೋದಾಗೈತ್ರಿ ನಮ್ದು. 2 ದಿನಕ್ಕೊಮ್ಮೆ ಬೆಳಗ್ಗೆ ಕೊಡ್ಪಾನ್ ಹಚ್ಬೇಕು, ಬಿಸಿಲಿಗೆಲ್ಲ ಕೊಡ್ಪಾನ್ ಸುಟ್ಟು ಸುಟ್ಟು ಹೋಗ್ತಾವ, ಧೂಳ ಕುಂದಿರ್ತೈತಿ, ಎಲ್ಲ ಕುಂದಿರ್ತೈತಿ. ಮತ್ತೆ ನೀರಿಗೆ ಬಂದ್ರೆ ಜಗಳ ಚಾಲು ಆಗ್ತೈತಿ ಇಲ್ಲಿ. ಅದನ್ನ ಕೆಲಸ ಬಕ್ಷಿ ಬಿಡಬೇಕು. ಮತ್ತೆ ಇವರು ಯುವಕರೆಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ, ನಾಳ ಬರ್ತೈತಿ ಬೇರೆ ಅಂತ ಫೋನ್ ಹಚ್ಬೇಕು. ಇಲ್ಲಿ ಹೆಣ್ಮಕ್ಳು ಹೆಣ್ಮಕ್ಳು ಜಗಳ ಮಾಡ್ತಾರ. ಪ್ಲೀಸ್ ನಮ್ಗೆ ಇದು ನೀರಿನ ಗಾಡಿ ಬಂದಿಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಗೆ ನಲ್ಲಿ ನೀರು ಬಿಡ್ಸಾಕ್ ಹಚ್ಚಿರಿ. ನಾಳ ಹಾಕಿ 4 ವರ್ಷ ಆತು, ಇನ್ನೂ ಮಟ್ಟ ನೀರು ಬರಾಕ್ ಕುಂತಿಲ್ರಿ, ಹನಿ ನೀರು ಬರ್ತಾ ಇಲ್ಲ.
ನಮ್ಗೆ ನೀರಿಂದ ಭಾಳ ಸಮಸ್ಯೆ ಆಗೈತೆ ರೀ ಸರ. ಈಗ ದನಕರ ಅದಾವು ನಮ್ಮ, 4-5 ಕೊಡ ಕೊಟ್ರೆ ಸಾಲೋದಿಲ್ಲ. ಒಂದು ವಾರ್ಡ್ಗೆ 4-4 ಕೊಡ 3-3 ಕೊಡ ಕೊಟ್ರೆ ಹೆಂಗೆ ಸಾಲ್ತೈತೆ ರೀ ಇದು? ಇನ್ನೊಂದು ಗಾಡಿನಾರ ಬಿಡಿಸ್ರಿ. ಇಲ್ಲಿಲ್ಲ ಅಂತಂದ್ರೆ ಪೈಪ್ಲೈನ್ ಹಾಕ್ಯಾರ, 4-5 ವರ್ಷ ಆತು ಪೈಪ್ಲೈನ್ ಹಾಕಿ ಅದಕ್ಕೆ ನೀರು ಬಿಟ್ಟಿಲ್ಲ. ನೀರು ಬಿಡುವುದರ ತಗೋರಿ ಒಟ್ಟು ಮನುಷ್ಯನ ಮ್ಯಾಗ. ಹಿಂಗಾದ್ರೆ ನಾವು ಸ್ಟ್ರೈಕ್ ಮಾಡೋಕೆ ನಾವು ಹೆದರುದಿಲ್ಲ ರೀ, ಸ್ಟ್ರೈಕ್ ಮಾಡ್ತಾವೆ. ಮತ್ತು ಮುಂದೆ ಬಂದು ತಾಲೂಕು ಕಚೇರಿಗೆ ಬಂದ್ರಿ ಓರಿ ಕೆರೆ ಅದು ಐತ್ರಿ, ಒಬ್ಬ ತೀರ್ಕೊಂಡು ಅದನ್ನು ಬಳಸೈತ್ರಿ ಕೆರಿನ,
ಅಲ್ಲಿ ನಿಮ್ಮೂರಾಗ ಎರಡು ಕೆರೆ ಇದ್ವಲ್ರಿ, ನಿಮ್ಮೂರಾಗ ಕೆರೆ ಇದ್ವಲ್ರಿ ನಿಮ್ಮ? ಖಾಲಿ ಮಾಡ್ರಿ.
ಖಾಲಿ ಆಗೈತ್ರಿ ಕೆರೆ ಅದು. ಹಿಂಗಾಗಿ ನಮ್ಗೆ ನೀರಿಂದ ಅಭಾವ ಅನ್ಸೈತ್ರಿ. ಈಗ ಪ್ರತಿ ವರ್ಷ ಸಮಸ್ಯೆ ಇದ್ದಿದ್ದಿಲ್ಲ ರೀ, ಈ ಸರಿ ಸಮಸ್ಯೆ ಬಂದೈತೆ ನಮ್ಗೆ.
ನೀರು ಖಾಲಿ ಮಾಡಿದ್ದಕ್ಕ
ಖಾಲಿ ಮಾಡಿದ್ದಕ್ಕೆ ರೀ.
ಈಗ
ಖಾಲಿ ಮಾಡಿದಂದ್ರೆ ಈಗ ಖಾಲಿ ಮಾಡ್ತಿದ್ದಿಲ್ಲ ರೀ, ಒಬ್ಬ ತೀರ್ಕೊಂಡು ಸಲ ಹೆಂಗಾತ್ರಿ ಅದು ಖಾಲಿ ಮಾಡೋದು. ಇಲ್ಲಿಲ್ಲ ಅಂತಂದ್ರೆ ನಮ್ಗೆ ನೀರಿಂದ ಏನು ತೊಂದ್ರೆ ಬರ್ತಿದ್ದಿಲ್ಲ ರೀ. ಅದು ನೀರಿನ ಸಮಸ್ಯೆ ಭಾಳ ಸಮಸ್ಯೆ ಆಗೈತೆ ರೀ.
ಪೂರ್ತಿ.
ಈಗ ಹೊಡೆದಾಟ ಬಡ್ದಾಟ ಚಲೋಕವು, ಒಬ್ರಿಗೊಬ್ರು ಮಾರಿ ಕಟ್ಕೊಳ್ಳೋದು ಬಂದೈತಿ ನೀರಿನ ಸಲುವಾಗಿ. ದನಕರಕ್ಕೆ ನೀರಿಲ್ರಿ. ಆದಷ್ಟು ನಾವು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊತೇವಿ, ಇನ್ನೊಂದು ಗಾಡಿ ಹೆಚ್ಚಿಗೆ ನೀರು ಬಿಡುವಂಗಾರ ಮಾಡ್ರಿ, ಇಲ್ಲಪ್ಪ ನಳಕ್ಕೆ ನೀರಾರ ಬಿಡುವಂಗೆ ಮಾಡ್ಕೊಡೋಕೆ ನೋಡ್ರಿ ಸರ್ ನೀವು.
ನೀರಿಂದು ಭಾಳ ಸಮಸ್ಯೆ ಆಗೈತ್ರಿ. ಇಲ್ಲಿ ನಮ್ಮ ಓಣ್ಯಾಗ ಬರೇ 4 ಕೊಡ ನೀರು ಸಾಲಂಗಿಲ್ಲ ರೀ. 2 ದಿನಕ್ಕೊಮ್ಮೆ ಕೊಡ್ತಾರೆ ರೀ ನೀರು. ನೀವು ನೀರಿಂದು ಇನ್ನು 2 ಗಾಡಿ ಬಿಡ್ಸಬೇಕ್ರಿ. ಇಲ್ಲೇ ದಿನ ಪರ್ತಿ 5 ಕೊಡ ಕೊಡ್ತೀವಿ ಅಂದ್ರೆ ಹಿಡಿತೀವಿ ರೀ ನಾವು ನೀರು. ಇಲ್ಲಿಕ್ರ ಕಂಪ್ಲೇಂಟ್ ಆಕೈತಿ ನೋಡ್ರಿ, ನೀರು ಸಾಕಂಗಿಲ್ಲ ರೀ ಇದು. ಇಲ್ಲಿಗೆ ನಾವು ಕಂಪ್ಲೇಂಟ್ ಮಾಡ್ತೀವಿ ನೋಡ್ರಿ, 4 ಕೊಡ ಸಾಲಂಗಿಲ್ಲ ರೀ ಅಡಿಗೆ ಪಡಿಗೆ. ಹಾಂ, ದನ ಕರ ಎಲ್ಲ ಸಾಯಾಕುತ್ತಾವ್ರಿ ಇಲ್ಲೇ. ಭಾಳ ಸಮಸ್ಯೆ ಆಗೈತ್ರಿ ಉಮಚಗಿ ಗ್ರಾಮದಲ್ಲಿ. ನೀವು ಭಾಳ ನೀರಿಂದು ಈಗ ಸವಲತ್ತು ಮಾಡ್ಬೇಕ್ರಿ ಸದ್ಯ ನಮ್ಗೆ. ಇಲ್ಲಿಕ್ರ ಕಂಪ್ಲೇಂಟ್ ಮಾಡ್ತೀವ್ರಿ ಸರ ನಾವು. ಹ್ಞೂ, ಟ್ರೈಕ್ ಟಾಕ್ 3 ಒಂದು 2 ದಿನಕ್ಕೊಮ್ಮೆ ಬರ್ತೈತ್ರಿ.
ಟ್ಯಾಂಕರ್ ಸಪ್ಲೈ ಮಾಡಕತ್ತಾರ?
2 ದಿನಕ್ಕೊಮ್ಮೆ ಒಂದು ಓಣಿ ಕೊಡ್ತಾರ್ರಿ ನೀರು. ಇಲ್ಲಿ 2 ದಿವ್ಸಕ್ಕೊಮ್ಮೆ 5 ಕೊಡ ಅಂತಂದು ಜಗಳ ಮಾಡಾಕುಂತಾರ್ರಿ ಸರ. ನಾವು ಹೆಂಗೆ ಮಾಡೋದ್ರಿ ಈಗ?
ನಮ್ಮೂರಿಗೆ ನೀರು ಸಾಕಾಗೋದಿಲ್ಲ ರೀ. ಒಬ್ಬರು ತೀರ್ಕೊಂಡಾರ್ರಿ ಇಲ್ಲಿ, ಅವು ನೀರು ಹೊರಗೆ ಹಾಕೀವಿ ರೀ. ಈ 3 ಗಾಡಿ ಬರ್ತಾವೆ ರೀ, ಸಾಕಾಗೋದಿಲ್ಲ ರೀ. ನಮ್ಮ 400 ಲೀಟ್ರ 500 ಲೀಟ್ರ್ ಬರ್ತಾವೆ ರೀ ನೀರು, ಸಾಕಾಗೋದಿಲ್ಲ ರೀ. 3 ಗಾಡಿ, ಇನ್ನು 3 ಗಾಡಿ ನೀರು ಕಳಿಸ್ಕೊಡ್ರಿ.
ಹೌದ್ರಿ.
ಹ್ಞೂ.
ಈಗ ಎಷ್ಟು ಸಂಖ್ಯೆ ರೀ ಜನಸಂಖ್ಯೆ?
2500 ಅದೇವೆ ರೀ. ನಾವೇ ನಿಂತು ಕೊಡ್ಸಿದ್ದೇವೆ ರೀ, ಸಾಕಾಗೋದಿಲ್ಲ ರೀ. ಏನು ಮಾಡಿ
ಹ್ಞೂ,
1800 ಲೀಟ್ರಿಂದ ಬರ್ತೈತೆ ರೀ ನೀರು.
ಟ್ಯಾಂಕರ್.
ಹ್ಞೂ ರೀ. ಹ್ಞೂ, ಒಬ್ಬ ಮನುಷ್ಯಾಗ 7 ಲೀಟ್ರ್ 4 4 ಕೊಡ್ತೇವೆ ರೀ, ಸಾಲೋದಿಲ್ಲ ರೀ ನೀರು.
ಈಗೇನು ಕುಡಿಯೋಕಷ್ಟ ಕೊಡಕತ್ತೀರಿ?
ಕುಡಿಯೋಕೆ ಅಷ್ಟೇ ರೀ, ಬಸ್ಸಾಡೋದಕ್ಕೆ ಏನಿಲ್ಲ ರೀ. ಕೆರೆ ನೀರು ಅದಾವೆ ರೀ ಸ್ವಲ್ಪ, ಅವನ್ನ ಬಳಸ್ತಾರೆ. ಸೌಳು ನೀರು ಅದಾವೆ ರೀ.
ಈ ಗ್ರಾಮದಲ್ಲಿ ಏನು 2500 ಜನಸಂಖ್ಯೆ ಇದೆ. ಹಾಗಾಗಿ ಏನು ಟ್ಯಾಂಕರ್ ಮೂಲಕ ನೀರು ಪೂರೈಕೆ ಮಾಡ್ತಾ ಇದ್ದಾರೆ. ಆನೆ ಹೊಟ್ಟಿಗೆ ಅರೆಕಾಲಿನ ಮಜ್ಜಿಗೆ ಅಂತೇಳಿ ಅನ್ನೋ ಪರಿಸ್ಥಿತಿ ಇಲ್ಲಿನ ಗ್ರಾಮದಲ್ಲಿ ನಿರ್ಮಾಣವಾಗಿದೆ. ಅರೆ ಹೊಟ್ಟೆ ಅಂದ್ರೆ ಏನಾದರೂ ಎಷ್ಟೇ ಕೊಟ್ಟರು ಸಹ ಒಂದು ಅರೆ ಹೊಟ್ಟೆ ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಈ ರೀತಿಯ ಒಂದು ಏನು ಸಣ್ಣ ಪುಟ್ಟ ಬರೀ ಟ್ಯಾಂಕರ್ ಮೂಲಕ ಪೂರೈಕೆ ಮಾಡಿದ್ರೆ ಇದು ನಮ್ಮ ದಾಹ ನೀಗಲ್ಲ. ಹಾಗಾಗಿ ಏನಾದರೂ ಪರ್ಯಾಯ ವ್ಯವಸ್ಥೆ ಏನಾದರೂ ಒಂದು ಪೈಪ್ಲೈನ್ ಮಾಡಿ ನೀರು ಪೂರೈಕೆ ಮಾಡ್ರಿ, ಅಥವಾ ಈ ಟ್ಯಾಂಕರ್ ಸಂಖ್ಯೆನಾದರೂ ಹೆಚ್ಚು ಹೆಚ್ಚು ಮಾಡಿ, ಆದರೆ ನಮ್ಮ ಪರಿಸ್ಥಿತಿನ ನಿಭಾಯಿಸುವಂಥ ಕೆಲಸ, ನಮ್ಮ ಸಮಸ್ಯೆ ನಿಭಾಯಿಸುವಂಥ ಕೆಲಸ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಏನು ಗ್ರಾಮಕ್ಕೆ ಭೇಟಿ ನೀಡಿದಂಥ ಪ್ರಹ್ಲಾದ್ ಜೋಶಿ ಅವರು ಇರ್ಬೋದು ಮತ್ತು ಈ ನವಲಗುಂದ ಶಾಸಕರಾದಂತಹ ಕೋನ್ ರೆಡ್ಡಿ ಇವರೆಲ್ಲರಿಗೂ ಸಹ ಈ ಗ್ರಾಮಸ್ಥರು ಮನವಿ ಮಾಡ್ಕೊಂಡಿದ್ದಾರೆ, ಹೇಗಾದ್ರೂ ಮಾಡಿ ಸಮಸ್ಯೆ ನಿಭಾಯಿಸಿ ಅಂತೇಳಿ. ಆದರೆ ಇದುವರೆಗೂ ಸಹ ಸ್ಪಂದನೆ ಸಿಕ್ಕಿಲ್ಲ ಅನ್ನೋ ಒಂದು ಮಾತು, ಆರೋಪ ಗ್ರಾಮಸ್ಥರದಾಗಿದೆ. ಹೀಗಾಗಿ ಇನ್ನು ಮುಂದಾದರೂ ಅಧಿಕಾರಿಗಳು ನಮಗೆ ಒಂದಷ್ಟು ಏನು ನೀರಿನ ತತ್ವಾರ ಉಂಟಾಗಿದೆ, ಆ ನೀರಿನ ತತ್ವಾರಕ್ಕೆ ಒಂದು ಪರ್ಯಾಯ ವ್ಯವಸ್ಥೆ ಕಲ್ಪಿಸುವಂತಹ ಮತ್ತು ನಮ್ಮ ಒಂದು ದಾಹನ ನೀಗಿಸುವಂಥ ಕೆಲಸವನ್ನ ಮಾಡಬೇಕು, ಅಧಿಕಾರಿಗಳಾದ್ರೂ ಮಾಡಬೇಕು, ರಾಜ್ಯ ಸರ್ಕಾರವಾದ್ರೂ ಮಾಡ್ಬೇಕಂತೇಳಿ ಜನತೆ ಆಗ್ರಹಿಸ್ತಾ ಇದೆ. ಅದು ಎಷ್ಟು ಮಟ್ಟಿಗೆ ಸ್ಪಂದನೆ ಸಿಗುತ್ತೆ ಅನ್ನೋದು ಸದ್ಯಕ್ಕೆ ಮತ್ತೆ ಯಕ್ಷ ಪ್ರಶ್ನೆ ಆಗಿ ಉಳಿದಿದೆ. ಯಾಕಂದ್ರೆ ಈಗ ಸದ್ಯ ಒಂದು ಟ್ಯಾಂಕರ್ ಮೂಲಕ ಮಾತ್ರ ನೀರು ಪೂರೈಕೆ ಮಾಡಲಾಗ್ತಾ ಇದೆ. ಒಂದ್ ವೇಳೆ ಏನಾದರೂ ಪರ್ಯಾಯ ವ್ಯವಸ್ಥೆ ಅಂದ್ರೆ ಪೈಪ್ಲೈನ್ ಮೂಲಕ ಏನಾದರೂ ನೀರು ಸಪ್ಲೈ ಮಾಡಿದ್ರೆ ಅದರ ದಾಹ ನೀಗ್ಲಿಕ್ಕೆ ಒಂದಷ್ಟು ಅನುಕೂಲವಾಗುತ್ತಿಲ್ಲ. ಹೆಚ್ಚಿನ ಟ್ಯಾಂಕರ್ ಸಪ್ಲೈ ಮಾಡಿದ್ರೆ ಖಂಡಿತ ಒಂದಷ್ಟು ಅನುಕೂಲ ಆಗುತ್ತೆ. ಆದರೆ ಇಡೀ ಗ್ರಾಮಕ್ಕೆ ಸಫಿಷಿಯೆಂಟ್ ಆಗೋ ನೀರು ಪೂರೈಕೆ ಮಾಡೋದಂತೂ ಸದ್ಯಕ್ಕೆ ದುಸ್ತರದ ಮಾತೇ ಆಗಿದೆ. ತಾತ್ಪೂರ್ತಿಕ ವ್ಯವಸ್ಥೆ ಮಾಡಲಿಕ್ಕೆ ಸರ್ಕಾರ ತುರ್ತು ಕ್ರಮ ಕೈಗೊಳ್ಳುವಂತ ಅವಶ್ಯಕತೆ. ಶಿವರಾಮ ಸುಂಡಿ, News18 Hubballi.